ಅದು ಬಾಲಕೃಷ್ಣ ಅವರ ಹುಟ್ಟುಗುಣ. ಅವರು ವ್ಯಕ್ತಿಗತವಾಗಿ ಲಘುವಾಗಿ ಭಾಳ ಕೀಳು ಮಟ್ಟದಲ್ಲಿ ಮಾತನಾಡ್ತಕ್ಕಂಥ ಬಹುಶಃ ಭಾಳ ನನಗೆ ನೋವು ಆಗ್ತದೆ. ನಮ್ಮ ಬಾಲಣ್ಣನ ಬಗ್ಗೆ ನನಗೆ ಅವ್ರ ರೀತಿ ಮಾತನಾಡ್ತಕ್ಕಂಥ ವ್ಯಕ್ತಿತ್ವ ಸ್ವಭಾವದವ್ನು ನಾನಲ್ಲ. ಆದರೆ ಒಂದು ಅವ್ರು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ನಮ್ಮ ಬಾಲಣ್ಣ ಅವರು ಇವತ್ತು ಕುಮಾರಣ್ಣ ಅವರು ಈ ರಾಜ್ಯದ ಸೊತ್ತು, ಈ ರಾಜ್ಯದ ಆಸ್ತಿ. ಇವತ್ತು ಕುಮಾರಣ್ಣ ಅವರು ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ಹೋಗಿ ನಿಂತು ಕಾರ್ಯಕರ್ತರನ್ನ ಹಾಗೂ ಪಕ್ಷವನ್ನು ಬಲಪಡಿಸ್ತಕ್ಕಂಥದ್ದಕ್ಕೆ ಕಟ್ಟಲಿಕ್ಕೆ ಎಲ್ಲ ರೀತಿಯಾದಂಥ ಶಕ್ತಿ ಇವತ್ತು ರಾಮನಗರ ಜಿಲ್ಲೆ ಜನತೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಮರ್ತಿಲ್ಲ. ಕುಮಾರಣ್ಣ ಅವರು ಮಂಡ್ಯದಲ್ಲಿ ಹೋಗಿ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥದ್ದು ಅವರ ಮನಸ್ಸಿನಲ್ಲಿ ಇರಲಿಲ್ಲ ಅಣ್ಣ. ನಿಮಗೆ ಗೊತ್ತಿದೆ, ಮೊನ್ನೆ ದಿನ ಒಂದು 10 ದಿನದ ಹಿಂದಿದೆ ನಾವೇನೋ ಒಂದು ವರ್ಕರ್ಸ್ ಮೀಟಿಂಗ್ ಆಯೋಜನೆ ಮಾಡ್ಕೊಂಡಿದ್ವಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ. ಕುಮಾರಣ್ಣ ಅವ್ರ ತಲೆಯಲ್ಲಿ ಅಲ್ಲಿ ಸ್ಥಳೀಯರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಭಾಳ ದಟ್ಟವಾಗಿ ಅವ್ರ ಮನಸ್ಸಲ್ಲಿ ಇದ್ದಂಥದ್ದು. ಆದರೆ ಅವತ್ತಿನ ಸಂದರ್ಭ ಎಲ್ಲೋ ಒಂದು ಕಡೆ ಕಳೆದ 19ರ ಒಂದು MP ಚುನಾವಣೆಯ ಫಲಿತಾಂಶ, MLC ಚುನಾವಣೆಯ ಫಲಿತಾಂಶ, ಕಳೆದ ಅಸೆಂಬ್ಲಿ ಎಲೆಕ್ಷನಲ್ಲಿ ಬಂದಿರತಕ್ಕಂಥ ಫಲಿತಾಂಶ, ಇವನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಕಾರ್ಯಕರ್ತರುಗಳು ಇಲ್ಲ ನೀವು ಬರಬೇಕು, ನಮ್ಮ ಜಿಲ್ಲೆಯನ್ನು ಉಳಿಸ್ಬೇಕು, ನಮ್ಮ ಜಿಲ್ಲೆಗೆ ಸಾಕಷ್ಟು ಅನ್ಯಾಯ ಆಗಿದೆ, ಯಾವುದೇ ಸರ್ಕಾರಗಳು ಇವತ್ತು ಆಡಳಿತಕ್ಕೆ ಬಂದಂಥ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಗೆ ಯಾವುದೇ ರೀತಿ ಅಭಿವೃದ್ಧಿಯ ವಿಚಾರವಾಗಿ ಹೆಚ್ಚಾಗಿ ಗಮನವನ್ನು ಕೊಟ್ಟಿಲ್ಲ. ಇವತ್ತು ನೀವು ಬಂದು ನಮ್ಮ ಒಂದು ಕ್ಷೇತ್ರದಲ್ಲಿ ಅಂದರೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ನೀವು ರೆಪ್ರೆಸೆಂಟ್ ಮಾಡಿ, ಕೇಂದ್ರದ ನಾಯಕರುಗಳು ಖಂಡಿತವಾಗ್ಲೂ ಕುಮಾರಣ್ಣನ ಒಂದು ಏನು ರಾಜ್ಯದಲ್ಲಿ ಇರ್ತಕ್ಕಂಥ ರೈತರ ಬಗ್ಗೆ ಇರ್ತಕ್ಕಂಥ ಒಂದು ಬದ್ಧತೆ, ಒಂದು ಕಾಳಜಿ ಇದೆ. ಇದನ್ನು ರಾಷ್ಟ್ರೀಯ ನಾಯಕರುಗಳು ಕುಮಾರಣ್ಣನ ಒಂದು ನಾಯಕತ್ವವನ್ನು ನಮ್ಮ ರಾಜ್ಯ ಮಟ್ಟದಲ್ಲಿ ಇವತ್ತು ಧ್ವನಿಯಾಗಿ ಇವತ್ತು ಒಂದು ಶಕ್ತಿಗೂಡಿಸ್ಲಿಕ್ಕೆ ಅವ್ರಿಗೂ ಒಂದು ಒಳ್ಳೆ ಸ್ಥಾನಮಾನವನ್ನು ಕೊಟ್ಟು ಜನಗಳ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ನಂಬಿದ್ದೀವಿ.